ಎಲ್ಲ ದಾಖಲೆ ಸಹಿತ ಅನೇಕ ದಾಖಲೆಗಳನ್ನ ಈಗಾಗಲೇ ನಾವು ಕಲೆಕ್ಟ್ ಮಾಡಿದ್ದೀವಿ. ಈ ಜಿಲ್ಲೆಯಲ್ಲಿ ನಡೀರ್ತಕ್ಕಂಥ ಧೋರಣೆ ಮತ್ತು ಅನ್ಯಾಯಗಳು, ಪ್ರತಿ ಇಲಾಖೆಯ ತಪ್ಪುಗಳು ಏನಿದೆ, ದೊಡ್ಡ ಪ್ರಮಾಣದಲ್ಲಿ ಏನು ನಡೀತಿದೆ ತಪ್ಪುಗಳು, ಈ ಕಾಂಗ್ರೆಸ್ ಮುಖಂಡರುಗಳ ಒತ್ತಾಯದ ಮೇರೆಗೆ ನಡೀತಿರ್ತಕ್ಕಂಥ ಎಲ್ಲ ತಪ್ಪುಗಳನ್ನು ಮಾಹಿತಿ ಸಹಿತ ತಗೊಂಡಿದ್ದೀವಿ. ಚುನಾವಣೆಯಲ್ಲಿ ತೋರಿಸ್ಕೊಂಡು ಓಟ್ ಕೇಳೋ ಅವಶ್ಯಕತೆ ನಮಗಿಲ್ಲ. ರೈತರ ಮಗ ಚುನಾವಣೆಗೆ ಬರ್ತಾರೆ. ಈ ಹಣ ಗಿಣ ಇದ್ಯಾವುದು ವರ್ಕೌಟ್ ಆಗೋದಿಲ್ಲ. ನೀವು ಎಷ್ಟು ಕೋಟಿ ಇರೋರ್ನಾರು ಕರ್ಕೊಂಬನ್ನಿ, ಎಷ್ಟಾರು ಕೊಡಿ, ಜನ ರೊಚ್ಚಿಗೆದ್ದಿದ್ದಾರೆ ನಿಮ್ಮ ವಿರುದ್ಧವಾಗಿ. ಈ ನೀರು ಕೊಡದೆ ನೀವು ಓಟ್ ಕೇಳಕ್ಕೆ ಊರಿಗೆ ಹೋದಾಗ ನಿಮ್ಗೆ ಅದ್ರ ಅನುಭವ ಆಗುತ್ತೆ. ಹೆಂಗೆ ಊರೊಳಗೆ ಹೋಗ್ತೀರಾ ಅನ್ನೋದು ಅವರ ರೈತರು ಅನುಭವ ಮಾಡ್ತಾರೆ, ನಿಮಗೆ ಬುದ್ಧಿ ಕಲಿಸ್ತಾರೆ ಅಂತೇಳಿ. ಮುಖ್ಯವಾಗಿ ಇವತ್ತು ತುಂಬ ವಿಚಾರಗಳಿದ್ರೂ ಕೂಡ ತಾವೆಲ್ಲ ಇದಕ್ಕೆ ಆದ್ಯತೆ ಕೊಡಬೇಕು. ಇವತ್ತು ನಾಲೆ ನೀರು ಕೂಡಲೇ ಬಿಡಬೇಕು, ಕುಡಿಯೋ ನೀರು ಅಂತ ಕನ್ಸಿಡರ್ ಮಾಡಿ ಇದನ್ನು ನೀರು ಬಿಡಬೇಕು ಅಂತ ನಾನು ಆಗ್ರಹಿಸಿ, ಅಧಿಕಾರಿಗಳ ನಿರ್ಲಕ್ಷ್ಯ ಇನ್ನು ಮುಂದೆ ನಾನು ಸರಿ ಮಾಡ್ಕೋಬೇಕು. ಅಧಿಕಾರದಲ್ಲಿರೋರಷ್ಟೇ ಸಂಬಂಧ ಪಡಲ್ಲ ಇದು, ಎಲ್ಲರಿಗೂ, ರೈತರಿಗೆ, ಸಾಮಾನ್ಯ ಜನಕ್ಕೆ ಎಲ್ಲರಿಗೂ ಸಂಬಂಧಪಟ್ಟ ವಿಚಾರ ಅಂತ ನಾನು ಅಧಿಕಾರಿಗಳಿಗೆ ಮನವರಿಕೆ ಮಾಡ್ಕೊಳ್ತಾ ಈ ನನ್ನ ಪತ್ರಿಕಾಗೋಷ್ಠಿ ಮುಗಿಸ್ತೀನಿ. ನಮಸ್ಕಾರ. ನಾನು ವಿಚಲಿತನಾಗಿಲ್ಲ ಕಾಂಗ್ರೆಸ್ ಸಭೆಯಿಂದ, ಆದರೆ ಅವರು ಮಾಡಿರ್ತಕ್ಕಂಥ ಧೋರಣೆ ಇದೆಯಲ್ಲ, ಒಂಬತ್ತು ಕೋಟಿ ಒಂದು ತಿಂಗಳಲ್ಲಿ ಖರ್ಚು ಮಾಡಿದಾರಲ್ಲ, ಎಷ್ಟ್ರಿ ಹಸು ಕರುಗಳು ಕಟ್ಟೆ ಕಟ್ಸಿದಾರೆ ನೀರು ಕುಡಿಯೋಕ್ಕೆ? ಟ್ಯಾಂಕರ್ಗಳಲ್ಲಿ ಜನ ನಾಲೆಯಿಂದ ನೀರು ತಗೊಂಡು ಬಂದು ತೆಂಗಿನ ಗಿಡ, ಅಡಿಕೆ ಗಿಡ ಉಳಿಸ್ಕೊಳ್ಳೋಕ್ಕೆ ನೀರು ಬಿಡ್ತಾವ್ರೆ. ಅಯ್ಯೋ ಅನ್ಸಲ್ವಾ? ರೈತರು ಬದುಕ್ತಾರೆ ಹಿಂಗಾದ್ರೆ? ಯಾವ ಸಾಧನೆ ಮಾಡಿದ್ದಾರೆ ಅಂತ ವಿಚಲಿತ ಆಗ್ಬೇಕು ನಾವು? ಅವರ ಸಂಖ್ಯೆ ಎಷ್ಟು ಬಂದಿತ್ತು ಮೀಟಿಂಗ್ಗಳಲ್ಲಿ? ಮುಖ್ಯಮಂತ್ರಿ ಭಾಷಣ ಮಾಡುವಾಗ ಎಷ್ಟು ಜನ ಎದ್ದೋದ್ರು ಎಲ್ಲ ನಿಮಗೆ ಗೊತ್ತು, ಎಲ್ಲ ಯೂಟ್ಯೂಬಲ್ಲಿ ಓಡಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಾನು ಎದುರ್ಕೊಳ್ಳ? ಬೇರೆ ಬೇರೆ ಕಾರಣಕ್ಕೆ ಚುನಾವಣೆ ಗೆದ್ದಂಥವ್ರು ಇವರು. ರೈತರ ಪರವಾಗಿ ಯೋಚನೆ ಇದೆಯೇನ್ರಿ ಇವ್ರಿಗೆ? ಒಂಬತ್ತು ಕೋಟಿ ರೂಪಾಯಿ ಖರ್ಚು ಮಾಡಿದಾರಲ್ಲ ಪ್ರಚಾರಕ್ಕೆ ಸರ್ಕಾರ ದುಡ್ಡನ್ನ, ಇದು ನ್ಯಾಯನ?
ಸರ್, ಮೈತ್ರಿ ಟಿಕೆಟ್ ಅನೌನ್ಸ್ ಆಗೋದು ಸರ್.
ನಾನು ಅದು ಇವತ್ತು ಮಾತಾಡಲ್ಲ. ನಾನೇನಿದ್ರು ಇವತ್ತು ರೈತರ ಪರವಾಗಿ ಬಂದಿದ್ದೀನಿ, ರೈತರ ಬಗ್ಗೆ ಮಾತಾಡ್ತೀನಿ. ನಾಳೆನೇ ನಿಮಗೆಲ್ಲ ಸಿಗ್ತೀನಿ, ಎಲ್ಲ ವಿಚಾರನೂ ಇವತ್ತು ಸಂಜೆ ಒಳಗಡೆ ನಿಮ್ಗೆ ಗೊತ್ತಾಗುತ್ತೆ. ನಾಳೆ ನಾನು ಸಿಗ್ತೀನಿ, ಎಲ್ಲ ವಿಚಾರಗಳು ಮಾತಾಡೋಣ. ಇವತ್ತು
ಇವಾಗ ನೀವೇ ಹೇಳಿದ್ರೆ ರೈತರ ಮಗ ಬರ್ತಾರೆ ಅಂತ. ನೀವು ಹೇಳಿದ್ರಲ್ಲ ಸರ್, ಈಗ ರೈತರ ಮಗ ಬರ್ತಾರೆ ಅಲ್ಲ, ಅದಕ್ಕೆ ಅದು ರಾಜಕೀಯ ಅಂತಾರೆ, ರೈತರ ಮಗ ಬರ್ತಾರೆ.
ಹೌದು, ಅದು ಹೇಳಿದ್ದೀನಲ್ಲ, ಈ ಜಿಲ್ಲೆ ಉಳಿಸೋಕ್ಕೋಸ್ಕರ ನಮ್ಮ ಪರಿಸ್ಥಿತಿ ಬಗ್ಗೆ ಸ್ವಲ್ಪನಾರು ಕಾಳಜಿ ಇರೋ ಮನುಷ್ಯ ಬರ್ತಾರೆ ಅಂತ ಹೇಳಿದೆ.
ಅಂದ್ರೆ ಇಲ್ಲಿರೋ ಯಾರಿಗೂ ಇಲ್ವಾ ಸರ್?
ಇದೆಯಾ ನೋಡಿ, ತಮ್ಮ ಪ್ರಶ್ನೆಗೆ ನನ್ನ ಉತ್ತರ ಇದೆಯಾ?
ಅದೀಗ ಪಕ್ಷದವ್ರು ನೀವಿದ್ದಂಗೆ ಈಗ ಅವ್ರು
ಕಾಳಜಿ ಇದೆಯಾ?
ಯಾರಿಗೂ ಇಲ್ವಾ ಸರ್? ಅದನ್ನು ನಾವು ಕೇಳ್ತಾ ಇರೋದು.
ಎಲ್ಲ ಮಾಡ್ತಾ ಇದೀವಲ್ಲ, ನಾವೆಲ್ಲ ಹೋರಾಟ ಮಾಡಿದ್ವಲ್ಲ, ನೀರು ಬಿಡಬೇಡಿ, ಕಾವೇರಿ ನೀರನ್ನ ಬಿಡಬೇಡಿ, ಅನಾವಶ್ಯಕವಾಗಿ ಕೇಳ್ದೇನೆ ನೀರು ಬಿಟ್ರಲ್ಲ. ಆ ದಿವಸ ಜೆ ಡಿ ಎಸ್ನ ಅಲ್ಲ ಜೆ ಡಿ ಎಸ್ನ ಎಲ್ಲ ಮಾಜಿ ಶಾಸಕರುಗಳು, ಮುಖಂಡರುಗಳು ಮತ್ತು ರೈತ ಸಂಘಟನೆಗಳು ಎಲ್ಲರೂ ನಾವೆಲ್ಲ ಹೋರಾಟ ಮಾಡಿದ್ವಲ್ಲ, ಸರಿ ಇಲ್ಲ ತಪ್ಪು ಮಾಡಬೇಡಿ ಅಂತ. ಅಷ್ಟೆಲ್ಲ ನಾವು ಹೋರಾಟ ಮಾಡಿದ್ರು ನಮ್ಮನ್ನ ಕನ್ಸಿಡರ್ ಮಾಡದೆ ನೀವು ಹೇಳ್ದೆ ಕೇಳದೆ ನೀರು ಬಿಟ್ರಲ್ಲ.
Sir, Congress ಬೆಂಬಲಿತ ಒಬ್ಬರು ಶಾಸಕರೇ ಆಗಿದ್ದಾರೆ ಸರ್.
sir, K R S ಇಂದ ನೀರು ನಿಲ್ಲಿಸಿ ಎರಡು ತಿಂಗಳಾಗೈತೆ
ಹಾಂ,
ರೈತ ಸಂಘದಿಂದ ಒಬ್ಬರು ಶಾಸಕರೇ ಆಗಿದ್ದಾರೆ, ಕಾಂಗ್ರೆಸ್ ಬೆಂಬಲಿತರಾಗಿ. ಪ್ಲಸ್ ಇದುವರೆಗೆ ಯಾಕೆ ಸರ್ ರೈತ ಸಂಘದ ಒಬ್ಬ ಶಾಸಕರಾಗಿ ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ?
ತಾವು ಕೇಳ್ಬೇಕು ಅವ್ರನ್ನ.
ಸರ್. ಈಗ ಎರಡು ತಿಂಗಳಾಗೈತೆ ನೀರು ನಿಲ್ಲಿಸಿ, ಈಗ ದನಿ ಎತ್ತಾ ಇದ್ದೀರಲ್ಲ. ಇಲ್ಲೆಲ್ಲ ಬೆಳೆಗಳು ನಿಮ್ಮೆಲ್ಲ ಎಲ್ಲ ನಾಶ ಆಗೋದು. ಮೊದಲೇ ಯಾಕೆ ಎತ್ತಲಿಲ್ಲ ಸರ್ ನೀವು?
ಇವ್ರ ಜವಾಬ್ದಾರಿ ಅವ್ರು ಮಾಡ್ಬೇಕಲ್ಲ ಇವ್ರೆ. ಸರ್ಕಾರ ಜವಾಬ್ದಾರಿ ನಿರ್ಲಕ್ಷ್ಯ ಮಾಡಿದಾಗಷ್ಟೇ ನಾವಿದಕ್ಕೆ ಎಂಟ್ರಿ ಆಗೋದು. ಸರ್ಕಾರ ತಪ್ಪು ಮಾಡಿದಾಗ ಅವ್ರನ್ನ ತಿದ್ದೋ ಕೆಲಸ ನಮ್ಮ ಕರ್ತವ್ಯ ಇದೆ, ನಾವು ಮಾಡ್ತಾ ಇದ್ದೀವಿ. ಅವರು ಸರಿಯಾಗಿ ನಡ್ಕೊಂಡಿದ್ರೆ ನಾವು ಯಾವತ್ತೂ ಅವ್ರ ಥರ ತೊಂದರೆ ಮಾಡ್ಕೊಂಡು ನಿಂತ್ಕೊಳ್ಳೋ ಜನ ಅಲ್ಲ. ಅವ್ರೇನು ಅನ್ಯಾಯ ಮಾಡ್ತಾ ಇದ್ದಾರೆ ಜಿಲ್ಲೆ ಜನಕ್ಕೆ, ಇಡೀ ಜಿಲ್ಲೆ ಹಸರಾಗಿದ್ದ ಜಿಲ್ಲೆನ ಒಣಗಿಸ್ಬಿಟ್ರಲ್ಲ ಈಗ. ಆ ತಪ್ಪು ಆಗ್ಬಾರ್ದು. ಅಟ್ಲೀಸ್ಟ್ ಈಗ ನೀರು ಬಿಟ್ಟರೆ ಕಡೆ ಗುಟುಕು ನೀರು ಬಿಟ್ಟರೆ ಜೀವ ಉಳ್ಕೊಳ್ಳುತ್ತೆ ಅಂತಾರಲ್ಲ, ಆ ಸ್ಥಿತಿಲಿದೆ
ಸರ್. ರೈತನ ಮಗ ಬರ್ತಾರೆ ಅಂತ ಹೇಳಿದ್ರೆ ಹಾಗಾದ್ರೆ ಇಲ್ಲಿಯವರು ಯಾರು ರೈತರ ಮಕ್ಕಳಲ್ವಾ?
ಈಗ ಜನ. ನಮ್ಮ ಜಿಲ್ಲೆ ಜನ ಗೆಲ್ಸಿರ್ತಕ್ಕಂಥ ರೈತರ ಮಕ್ಕಳು ಪರಿಸ್ಥಿತಿ ಮಾಡಿಟ್ಟಿರೋದು ನೋಡಿ ಈ ಥರ ಇದೆ. ಇದು ನಾವು ಒಪ್ಕೊಳಕ್ಕಾಗತ್ತ ರೈತರ ಮಕ್ಕಳು ಅಂತ? ಎಂಬತ್ತಾರು ಅಡಿ ನೀರಿದೆ, ಎಂಬತ್ತಾರೂವರೆ ಕಟ್ಟೆಲಿ ನೀರಿದೆ, ನೀರು ಬಿಟ್ಟಿಲ್ಲ. ನಿಮ್ಗೆ ಇನ್ನೊಂದು ಹೇಳ್ತೀನಿ ಕೇಳಿ, ಬ್ಯಾಂಗ್ಳೂರಿಗೆ ನೀರು ಕೊಡೋ ವಿಚಾರ ಇದೆಯಲ್ಲ, ಪಾಪ ಆ ಜನನೂ ನೀರು ಕುಡಿಬೇಕು. ಈ ದೇಶದಲ್ಲಿ ಕುಡಿಯೋ ನೀರಿಗೆ ಆದ್ಯತೆ ಕೊಡಬೇಕು. ಒಂದು ಮೂಮೆಂಟಲ್ಲಿ ಬೆಂಗಳೂರಿಗೆ ಇಮಿಡಿಯೇಟಾಗಿ ನೀರು ಲಿಫ್ಟ್ ಆಗ್ತಾ ಇರಲಿಲ್ಲ ಇಲ್ಲಿಂದ. ಯಾಕೆ ಅಂದರೆ ಫ್ಲೋಯಿಂಗ್ ವಾಟರ್ ಲೆವೆಲ್ನ ಇವರು ಮ್ಯಾನೇಜ್ ಮಾಡಲಿಲ್ಲ. ಅಧಿಕಾರದಲ್ಲಿರ್ತಕ್ಕಂಥ ಮಂತ್ರಿಗಳು ಏನು ನಡೀತಿದೆ, ಎಷ್ಟು ಫ್ಲೋ ಆಗ್ತಾ ಇದೆ, ಕೋಟ್ಯಾಂತರ ಜನ ಕಾಯ್ತಾ ಇದ್ದಾರೆ ಕುಡಿಯೋ ನೀರಿಗೆ, ಅದಕ್ಕೆ ನಾವು ಜವಾಬ್ದಾರಿಯುತವಾಗಿ ಆ ಫ್ಲೋ ಸರಿ ಇದೆಯಾ ಅಂತ ನೋಡಬೇಕು ಅನ್ನೋ ಕಲ್ಪ ಕುಡಿಯೋ ನೀರಿನ ಕಲ್ಪನೆನೂ ಇವ್ರಿಗಿರಲಿಲ್ಲ. ಯಾವಾಗ ಡ್ಯಾಮ್ ಲೆವೆಲ್ ಡಿಕ್ರೀಸ್ ಆಗಿ ಪಂಪ್ ನೀರು ಬರಲಿಲ್ಲ, ಆಗ ಶುರು ಆಯ್ತು ಇವ್ರ ಹೋರಾಟ. ಅಲ್ಲಿ ತನಕ ನಾಲ್ಕು ದಿವಸ ಬೆಂಗಳೂರಿನಲ್ಲಿ ನಡಿಬಾರ್ದ ಅನಾಹುತಗಳು, ಹಾಹಾಕಾರಗಳು, ಬೆಂಗಳೂರು ಬಗ್ಗೆ ಇಡೀ ದೇಶಕ್ಕೆ ಕಳಂಕದ ಹೆಸರು ಬಂತು. ವಿಶ್ವಕ್ಕೆ ಆ ಹೆಸರೇನಿತ್ತು ಬೆಂಗಳೂರ ಹೆಸರು ಒಂದು ವಿಶ್ವ ಮಟ್ಟದಲ್ಲಿ, ಅದನ್ನೆಲ್ಲ ಹಾಳು ಮಾಡಿ ಆ ಊರಲ್ಲಿ ನೀರೇ ಇಲ್ವಂತೆ ಕುಡಿಯೋಕ್ಕೆ, ಬೆಂಗಳೂರಿಗೆ ಹೋಗಬೇಡಿ, ಬೆಂಗಳೂರಿಗೆ ಬರಬೇಡಿ ಅಂತ ವಾಟ್ಸಪ್ಗಳು ಎಲ್ಲ ಥರ ತಿರುಗಾಡ್ಬಿಟ್ವು. ಇವರು ಬೇಜವಾಬ್ದಾರಿ ತಂದಿಂದ. ಕುಡಿಯೋ ನೀರಿಗೆ ನಮ್ಮ ಹತ್ರ ನೀರಿದೆ ತಾನೆ. ಶಿವ ಡ್ಯಾಮ್ಗೆ ಫ್ಲೋ ಎಷ್ಟಾಗ್ತಾ ಇದೆ ಡೈಲಿ, ಏನೋ ಎಷ್ಟು ಸಂಬಳಗಳು ಕೊಡ್ತಾ ಇದ್ದೀರಾ ಇವರೇ ಸರ್ಕಾರದಲ್ಲಿ ಅಧಿಕಾರಿಗಳಿಗೆ?
ಮೇಂಟೈನ್ ಮಾಡದೇ ಇರೋ ಜವಾಬ್ದಾರಿ.
ಫ್ಲೋಯಿಂಗ್ ಅದನ್ನೇ ಹೇಳೋದು ಸರ್ಕಾರಕ್ಕೆ. ಸರ್ಕಾರ ಎಷ್ಟು ನಿರ್ಲಕ್ಷ್ಯ ಮಾಡಿದೆ ಸಾರ್ವಜನಿಕರಲ್ಲಿ, ಬೆಂಗಳೂರು ಪರಿಸ್ಥಿತಿನ ಯಾವ ಮಟ್ಟಕ್ಕೆ ಹರಾಜು ಹಾಕಿದ್ರು ವಿಶ್ವ ಮಟ್ಟದಲ್ಲಿ, ಸಾಕ್ಷಿ ಅಲ್ವಾ ಇದು? ಇವ್ರಿಗೆ ಜವಾಬ್ದಾರಿ ಇದೆಯಾ?
ಸರ್, ಈಗ ಕುಮಾರಸ್ವಾಮಿ ಅವರು ಟಿಕೆಟ್ಗೋಸ್ಕರ ಪ್ರಧಾನಿ ಅವ್ರನ್ನ ಭೇಟಿ ಮಾಡ್ತಾರೆ. ಕಾವೇರಿ ನೀರು ಬಿಡಬೇಡಿ ಅಂತ ಹೇಳಕ್ಕೆ ಮತ್ತೆ ಮೇಕೆದಾಟುಗೆ ಅನುಮತಿ ಕೊಡುವಂತ ಕೊಡಿ ಅಂತ ಒಂದಿನ ಕೇಳಿಲ್ಲ.
Very good question. ಅಲ್ಲ, ಇದು ರೈತಕ್ಕೆ ಸಂಬಂಧಪಟ್ಟಿರೋದಾಗಿದ್ದರಿಂದ ನಾನು ಇವತ್ತು ಉತ್ತರ ಕೊಡ್ತೀನಿ ಇದಕ್ಕೆ. ಇವತ್ತೇನು ಮೇಕೆದಾಟನ ಕಾರ್ಯಕ್ರಮಗಳಿದೆ, ಇವತ್ತು ಸ್ಟಾಲಿನ್ ಹೇಳಿದಾರಲ್ಲ ಮ್ಯಾನಿಫೆಸ್ಟೋದಲ್ಲಿ, ನಾವು ಯಾವ ಕಾರಣಕ್ಕೂ ಡ್ಯಾಮ್ ಕಟ್ಟಕ್ಕೆ ಬಿಡಲ್ಲ ಅಂತೇಳಿ ಸ್ಟಾಲಿನ್ ಕಾಂಗ್ರೆಸ್ನವ್ರ ಸ್ನೇಹಿತ ಹೇಳಿದಾರಲ್ಲ, ಅದಕ್ಕೆ ಪರಿಹಾರ ಬೇಕು ಅಂದರೆ ಇವತ್ತೇನಾದ್ರು ಕಾವೇರಿ ನೀರ್ದು ಇಷ್ಟೊಂದು ನಾವು ಅಧ್ವಾನ ಪರಿಸ್ಥಿತಿಯಲ್ಲಿ ಇದೀವಲ್ಲ, ಅನುಭವಿಸ್ತಾ ಇದ್ದೀವಲ್ಲ, ಇಲ್ಲದ ಕಾನೂನುಗಳನ್ನ ಒಂದರಿಂದ ಒಂದರಿಂದ ಮಾಡಿಕೊಂಡು ಟ್ರಿಬ್ಯುನಲ್ಗಳು ಹಾಕ್ಕೊಂಡು ಮಾಡಿದಾರಲ್ಲ, ಇದೆಲ್ಲ ರಿಲ್ಯಾಕ್ಸ್ ಆಗಬೇಕು ಅಂದರೆ ರೈತರ ಮಗ ಬರಬೇಕು ಅಧಿಕಾರಕ್ಕೆ. ಇವೆಲ್ಲ ಉಳಿಬೇಕು ಅಂದರೆ, ಇಲ್ಲ ಅಂದರೆ ಮಾಮೂಲು ಬೋಂಡ ಗಿಂಡ ತಿನ್ಕೊಂಡು ನಮ್ಮ ನೀರು ನಮ್ಮ ಹಕ್ಕು, ನಮ್ಮ ನೀರು ತಮಿಳ್ನಾಡಿಗೆ ಅಂತ ಮಾಡಿಕೊಂಡು ಕಾಲ ಕಳೀತಾರೆ.
ಅದೇ ರೈತರ ಮಗ ಯಾರು ಸರ್?
ಕಾದ್ ನೋಡಿ, ನಾನು ರಾಜಕೀಯ ಮಾತಾಡೋಕ್ಕೆ ಬಂದಿಲ್ಲ ಅಂತ ನಾನು ಆಗಲೇ ಹೇಳಿದೆ. ನಾನು ಬಂದಿರೋದು ನನ್ನ ರಾಜ್ ಜಿಲ್ಲೆಯ ರೈತರ ಬದುಕಿ ಥರ ಇದೆ, ನೀವು ಮಾಧ್ಯಮದವ್ರು ಕೂಡ ನಮ್ಮ ಬೆಂಬಲಕ್ಕೆ ನಿಲ್ಲಬೇಕು, ರೈತರನ್ನ ಉಳಿಸ್ಬೇಕು ಅಂತ ಮನವಿ ಮಾಡಕ್ಕೆ ಬಂದಿದ್ದೀನಿ.
ಈಗ ಕಾಳಜಿ ಅಂದ್ರಲ್ಲ, ಯಾರಿಗಾಗಿ ಸರ್ ಕಾಳಜಿ?
ಕಾಳಜಿ ಇರೋದಕ್ಕೆ ಇವತ್ತು ಬಂದು ಕೂತಿದ್ದೀವಿ ನಾವೆಲ್ಲ.
ಇದಲ್ಲ ಸರ್, ಈಗ ಮೇಕೆದಾಟುದು ವಿಚಾರವಾಗಿ ಅಭಿಪ್ರಾಯ ಇದೆ.
ಅಲ್ಲ ಸರ್, ಮೇಕೆದಾಟು.
ಹೇಳಿದ್ನಲ್ಲ, ಮೇಕೆದಾಟು ಮತ್ತು ಕಾವೇರಿ ಇಶ್ಯೂ ಇವೆಲ್ಲ ಬಗೆಹರಿ ಹರಿಯೋ ದಿನಗಳ ಹತ್ರದಲ್ಲಿದೆ.
ಅಂದ್ರೆ ಅದು ಆ ಸಮಸ್ಯೆ ಬಗೆಹರಿಗೆ ಅಧಿಕಾರ ಅಲ್ಲ, ಅಧಿಕಾರ ಕೊಡಲೇಬೇಕಾದ್ರೆ, ಈಗ ಸಮಸ್ಯೆ ಬಗೆಹರಿಬೇಕಾದ್ರೆ ಅಧಿಕಾರ ಕೊಡಲೇಬೇಕಾ?
ರೈತರ ಮಗ ಬರ್ತಾರೆ. ಈಗ ಅಧಿಕಾರ ಕೊಟ್ಟವರು ಈ ಥರ ಮಾಡಿ ಕೂರಿಸಿದಾಗ ಅಧಿಕಾರ ಉತ್ತಮರಿಗೆ ಸಿಕ್ಬೇಕಲ್ಲ. ಅಧಿಕಾರ ಕೊಟ್ಟವರು ಜಿಲ್ಲೆನ ಈ ಮಟ್ಟಕ್ಕೆ ತಂದು ಬಿಟ್ಟ ಮೇಲೆ ಉತ್ತಮರಿಗೆ ಅಧಿಕಾರ ಸಿಕ್ಬೇಕಲ್ಲ, ಅದನ್ನು ನಿಭಾಯಿಸ್ತಕ್ಕಂಥವ್ರಿಗೆ.
ಸರ್, ಈಗ ಮಂಡ್ಯ ಜಿಲ್ಲೆಗೆ ಆ, ಕುಮಾರಸ್ವಾಮಿ ಅವರು ಬರ್ತಾ ಇದ್ದಾರೆ. ಇಲ್ಲಿ ಜೆಡಿಎಸ್ ನಾಯಕರು ಯಾರು ಹೋರಾಟ ಮಾಡಕ್ ರೆಡಿ ಇರ್ಲಿಲ್ವಾ ಅಂತ ಲೋಕಲ್?
ರಾಜಕೀಯ.